ಗೊತ್ತಿಲ್ಲ, ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿಗೂ ಗೊತ್ತಿಲ್ಲ.
ಈ
ಸರ್, ಇನ್ನೊಂದು ಸರ್, ಪ್ರಮುಖವಾಗಿ ಐದು ಟಿ ಎಂ ಸಿ ನೀರು ಒಯ್ತಾ ಇದ್ದಾರೆ ಸರ್. ಐದು ಟಿ ಎಂ ಸಿ ನೀರು ಹೋದ್ರೆ sir
T M C ಎಲ್ಲ ಆಗಲ್ಲ ರೀ. I T M C ನೀರು ಎಲ್ಲಿ? I T M C ನೀರು ಬೆಂಗಳೂರಿಗೆ ಹೋಗಲ್ಲ, ಇನ್ನು ಅಲ್ಲಿಗೆಲ್ಲ ಹೋಗ್ತದೆ. ಈಗ ನಾನು ಆರು ಟಿ ಎಮ್ ಸಿ ನೀರನ್ನ ಎಕ್ಸ್ಟ್ರಾ ಸೇರಿಸಿದ್ದೀನಿ ಬೆಂಗಳೂರಿಗೆ.
ಹಾಂ,
ಎಷ್ಟಪ್ಪ ಡಯಾಮೀಟರ್ ಬೇಕು ಅನ್ನೋದು ನಿಮಗೇನು ಅರ್ಥ ಆಗಿಲ್ಲ. ಅದೆಲ್ಲ ಸುಮ್ಮನೆ ಯಾರು ಮಾತು ಕೇಳ್ಕೊಂಡು ಅವೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಿನ್ನೆ ಎಲ್ಲ ನನ್ನ ಹತ್ರ ಇವರು ಪ್ರಕಾಶ್, ಇವರು ನಮ್ಮ ಹುಕ್ಕೇರಿ ಶಾಸಕರು
ನಿಖಿಲ್ ಕಟ್ಟಿ
ನಿಖಿಲ್ ಕತ್ತಿ.
ನಿಖಿಲ್ ಕತ್ತಿಯವರು ಭೇಟಿ ಮಾಡಿದರು. ಅವರು ಕೆಲವು ವಿಚಾರಗಳೆಲ್ಲ ತಿಳಿಸಿದ್ದಾರೆ. ನಾನು ನಿನ್ನೆಲ್ಲ ರಿವ್ಯೂ ಮಾಡಿದ್ದೀನಿ, ಈ ವಿಚಾರ ಎಲ್ಲ ರಿವ್ಯೂ ಮಾಡಿದ್ದೀನಿ.
ಹಾಂ,
ತಿರ್ಗೆಲ್ಲ ವರದಿ ಕೇಳಿದ್ದೀನಿ. ಇಪ್ಪತ್ತೊಂದನೇ ತಾರೀಕು ಆಗಲಿ, ಅದಾದಮೇಲೆ ಏನು ಬೇಕೋ ಅದಕ್ಕೆಲ್ಲ ಸೂಕ್ತ ಬಂದೋಬಸ್ತು ಕ್ರಮ ಏನು ಬೇಕೋ ನಾವು ಮಾಡ್ತೀವಿ.
ಅಂದ್ರೆ ನಿಮ್ಮ ಗಮ್ ನಿಮ್ಮ ಗಮನ
ಅಂದ್ರೆ ಹಾಗೆ ಆಗತ್ತಾ ಸರ್? ಯೋಜನೆ ಯೋಜನೆ ಹಾಗೆ ಆಗತ್ತಾ ಸರ್?
ನಿಮ್ಮ ಗಮನಕ್ಕಾರ ಐತೆ ಸರ್ ನಿಮ್ಗೆ?
ಈ ಯಾವುದೇ ಆಗಲಿ ಕೊಡಬೇಕಾದ್ರೆ ಅಫಿಷಿಯಲ್ ಪರ್ಮಿಷನ್ ಬೇಕು. ಹಂಗೆಲ್ಲ ಇಂಡಸ್ಟ್ರೀಸ್ಗಾಗಲಿ ಯಾರಿಗಾಗಲಿ ಅದಕ್ಕೆಲ್ಲ ಹೊಸ್ದಾಗಿ ನಾನು ರೇಟು ಕೂಡ ಎನ್ಹಾನ್ಸ್ಮೆಂಟ್ ಮಾಡಿದ್ದೀನಿ. ಮೊದಲಿದ್ದ ರೇಟ್ಗೂ ಈಗಿನ ರೇಟ್ಗೂ ನೀರು ಕೊಡಬೇಕಾದ್ರೆ ಎನ್ಹಾನ್ಸ್ಮೆಂಟ್ ಮಾಡಿದ್ದೀನಿ. ಈಗ ಸೆಂಟ್ರಲ್ ಗೌರ್ಮೆಂಟು ಕೂಡ ಒಂದು ಪಾಲಿಸಿ ಕಳಿಸ್ಕೊಟ್ಟಿದ್ದಾರೆ. ಈ ವಾಟರ್ದ ಬಗ್ಗೆ, ಒಂದು ನೀರಿನ ಬಳಕೆ ಬಗ್ಗೆ, ನೀರಿನ ಉಪಯೋಗದ ಬಗ್ಗೆ ಒಂದು ಹೊಸ ಪಾಲಿಸಿನ ಮಹಾರಾಷ್ಟ್ರ, ಪಂಜಾಬ್ ಮಾದರಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಸೆಂಬ್ಲಿಲಿ ಅದನ್ನು ಇಡ್ತೀವಿ. ಈಗ ನಾನು ಅಸೆಂಬ್ಲಿಲಿ ಅದನ್ನು ಮುಖ್ಯಮಂತ್ರಿಗಳು ಅದನ್ನು ಘೋಷಣೆ ಮಾಡೋರು ಕೂಡ ಇದ್ದಾರೆ. ಸೊ ಇವೆಲ್ಲ ಆದಮೇಲೆ ನಿಮ್ಮನ್ನ ತಿಳಿಸ್ತೀನಿ.
ಅಂದ್ರೆ
ನೀರು ಯಾರು ಕೂಡ ಆ ರೀತಿ ಬಳಕೆ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬ ರೈತ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ನಗರಗಳಿಗೆ ಕುಡಿಯೋ ನೀರು ಇರ್ಬೇಕು, ಅದಕ್ಕೆಲ್ಲ ಲೆಕ್ಕಾಚಾರ ಕರೆಕ್ಟಾಗಿ ಇರಬೇಕಾಗ್ತದೆ.
ನಿಲ್ಲ
ಆಗ್ತದಪ್ಪ, ಎಲ್ಲ ಆಗ್ತದೆ.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಸರ್.
ಅಂದ್ರೆ ಈಗ ನೀ ಸರ್, ಅಂದ್ರೆ ಈಗ ಡ್ಯಾಮ್ ನಿಮ್ಮ ವ್ಯಾಪ್ತಿ ಒಳಗೆ ಬರ್ತಾವೆ, ನಿಮ್ಗಾರ ಗೊತ್ತೈತೆ ಸರ್ ಅದ?
ನೋಡಪ್ಪ, ಎಲ್ಲ ಗೊತ್ತಿದೆ ನನಗೆ.
ಹಾಂ
ಈಗ ಯಾಕೆ ಆ ಟೈಮ್ ಬರಲಿ, ನಾನು ಮಾತಾಡ್ತೀನಿ.
ಅಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೊತ್ತಿಲ್ಲ ಸರ್ ಈ ವಿಷಯ.
ಹಾಂ ಹಾಂ
ಎಲ್ಲ ಕೆಲಸಗಳು ಎಲ್ಲ ಸಚಿವರಿಗೂ ಗೊತ್ತಾಗಕ್ಕಾಗಲ್ಲ. ಎಲ್ಲ ಸಚಿವರಿಗೂ ಎಲ್ಲ ವಿಚಾರಗಳನ್ನ ಎಲ್ಲೆಲ್ಲಿ ಜಿಲ್ಲೆಯಲ್ಲಿ ನಡೀತದೆ ಅಂತ ಎಲ್ಲ ಗೊತ್ತಾಗುತ್ತೆ. ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟವ್ರು ಏನೋ ಒಂದು ತೀರ್ಮಾನ ಮಾಡಿರ್ತಾರೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಒಂದು ತೀರ್ಮಾನ ಮಾಡ್ತಾರೆ, ಶುಗರ್ ಅವರು ಒಂದು ತೀರ್ಮಾನ ಮಾಡ್ತಾರೆ, ಹಂಗೆ ಬೇರೆ ಬೇರೆ ಎಜುಕೇಷನ್ ಅವರು ಒಂದು ತೀರ್ಮಾನ ಮಾಡ್ತಾರೆ. ಎಲ್ಲರಿಗೂ ಎಲ್ಲ ಇನ್ಫಾರ್ಮೇಷನ್ ಏನು ಹೋಗಲ್ಲ. ರಿವ್ಯೂ ಮಾಡಿದಾಗ ಕೆಲವು ವಿಚಾರ ಗೊತ್ತಾಗ್ತದೆ.
ಅಂದ್ರೆ
ನಾನು ಏನಿದೆ ಮಾಹಿತಿನ ಚೆಕ್ ಮಾಡಿಬಿಟ್ಟು ತಿಳಿಸ್ತೀನಿ ಅಂತ ಹೇಳಿದ್ದೀನಿ.
ಸರ್, ಶಾಸಕರ ದುಬೈ ಟೂರ್ಗೆ ಏನಾದ್ರು ಬ್ರೇಕ್ ಹಾಕಿದ್ರಾ ಸರ್?
ಅಂದ್ರೆ ಸರ್
ಶಾಸಕರ ದುಬೈ ಟೂರ್ಗೆ ಏನಾದ್ರು ಬ್ರೇಕ್ ಹಾಕಿದ್ರಾ ಸರ್?
ಬಿಡಿ ಬಿಡಿ ಹಾಗಾದ್ರೆ ಸರ್.